ಪಾಪುಗೆ. ಆಮೇಲೆ ಮದುವೆ ಫಂಕ್ಷನ್ ಹೋಗ್ತಾ ಇದ್ದೀವಿ.
ತಿನ್ನು. ಬೇಡ ಬೇಡ.
ಬಂದಿದ್ದೀವಿ. ಸೊ ಕಾರೆಲ್ಲ ಪಾರ್ಕ್ ಮಾಡಿ ಇವಾಗ ಇಲ್ಲಿ ಬಂದಿದ್ದೀವಿ.
ಹಾಗೆಯೇ ಫಂಕ್ಷನ್ ತುಂಬಾ ಚೆನ್ನಾಗಾಯಿತು ಅಂತ ಊಟ ಮಾಡ್ಕೊಂಡು
ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸುಮ್ಮನೆ ಏನೇನೋ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾಳೆ ಅಲ್ಲ.
ಸ್ಟೋನ್ ಇರುವಂಥ ಜುಮ್ಕ ಅಂದರೆ ನನ್ನ ಲಾಂಗ್ ಚೈನ್ ನೆಕ್ಲೆಸ್ ಸೆಟ್ ಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನನ್ನ ಹಸ್ಬೆಂಡ್ ಸ್ಟೋನ್ ಇರೋದು ಗೋಲ್ಡ್ ತಗೊಂಡ್ಬಿಟ್ರು.
ಆಮೇಲೆ ಡ್ರಾಪ್ ಹಾಕಿದ್ರು. ನೀವು ಕೂಡ ನಿಮ್ಮ ಮಕ್ಕಳಿಗೆ 5 ವರ್ಷದ ಕೆಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕ್ಸಿದ್ರೆ
ಮತ್ತು ಇಮಿಡಿಯೇಟ್ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಮತ್ತು ಮಾವ ಇಲ್ಲಿ ಹಲಸಿನ ಸಿಕ್ಕಿ ಅಂತ ಅನ್ಸುತ್ತೆ, ನಂಗೆ ತುಂಬ ಇಷ್ಟ. ಆ್ಯಂಡ್ ಪಾಪು ಕೂಡ ಇಲ್ಲಿ ತಿನ್ನಿಸ್ತಾ ಇದ್ದೀನಿ, ತಿಂತಾಳೋ ಏನೋ ನೋಡೋಣ ಅಂತ. ಅವಳು ಏನಾದರೂ ಸಿಗುತ್ತೆ ನೀವು ನೋಡ್ಕೊಂಡು ಹೋಗೋಣ ಅಂತ, ಅಲ್ಲ ಆ ಕಡೆನೇ ಹೋಗೋಣ ಅಂತ ಅಂದ್ಕೊಂಡ್ವಿ.
ಸೊ
ನಾನು ಕೆಳಗಡೆ ಬಿದ್ದಾಗೆಲ್ಲ ಮುರಿದೋಗುತ್ತೆ, ಇಲ್ಲ ತುಂಬ ಹಳೇದಾಗ್ಬಿಟ್ಟಿರುತ್ತೆ, ಚೆನ್ನಾಗಿರೋದಿಲ್ಲ, ಮೆತ್ತ ಮೆತ್ತನೆ ಆಗೋಗಿರುತ್ತೆ. ಚೆನ್ನಾಗಿರೋ ಸ್ವಲ್ಪ ಇಟ್ಕೊಂಡು ಅಂತ ಇದನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರಿ ಅಲ್ವಾ, ನನ್ನ ಇಯರಿಂಗನ್ನು ತೋರಿಸಿ, ಇಯರಿಂಗ್ ಕಲೆಕ್ಷನನ್ನು ತೋರಿಸಿ ಅಂತ. ಸೊ ನಾನು ಹೋಗ್ತಾ ಇತ್ತು, ಹೋಗ್ತೇನೆ, ನಡ್ಕೊಂಡು ಹೋಗ್ತಾ ಇದ್ವಿ. ಮಾವಿನ ಗಿಡ, ಮಾವಿನ ಮರ ಇದೆ, ಅದು ಕಾಟು ಮಾವಿನ ಮರ. ಅಂದರೆ ತುಂಬ ನಿಮಗೆ ಟ್ರೆಂಡಲ್ಲಿದೆ ಅಲ್ವಾ ಸಿಲ್ವರ್ ಜ್ಯುವೆಲ್ಲರಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡಿರೋದು. ಆ್ಯಂಡ್ ನನ್ನ ಹತ್ರ ಇನ್ನೂ ಒಂದು ಆ್ಯಂಟಿಕ್ ಗೋಲ್ಡು ಜುಮ್ಕಾ ಇದೆ, ಅದು ಪ್ಯೂರ್ ಗೋಲ್ಡ್ ಜುಮ್ಕಾ. ಸೊ ಇನ್ನೊಂದ್ಸಲ ಯಾವಾಗಾದ್ರೂ ಡಿಸೈನನ್ನು ಶೇರ್ ಮಾಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ನೋಡಿ.
Hello friends, welcome back to my channel. Friends, ಇವತ್ತು ನಾನು ಆಲ್ರೆಡಿ ಮಿನಿ ವ್ಲಾಗಲ್ಲಿ ಶೇರ್ ಮಾಡಿದ್ದೆ ಅಲ್ವಾ, ಒಂದು ಮದುವೆಗೆ ಹೊರಟಿದ್ದೀವಿ. ಸೊ ಪಲ್ಸ್ ಪೋಲಿಯೋ ಬೇರೆ ಹಾಕಿಸ್ಬೇಕಿತ್ತು. ಸೊ ಪಾಪುನ ಫಸ್ಟ್ ಇವಾಗ ಪಲ್ಸ್ ಪೋಲಿಯೋ ಹಾಕಿಸ್ಕೊಂಡು ಪಾಪುಗೆ ಆಮೇಲೆ ಮದುವೆ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ವ್ಲಾಗ್ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಯಿತು, ಸ್ವಲ್ಪ ಟೈಮೇ ಸಿಕ್ಕಿರಲಿಲ್ಲ. ಎನಿವೇಸ್ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವ್ಲಾಗನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡಿ, ನಮ್ಮ ಮನೆ ಹತ್ರನೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಇರುತ್ತಲ್ವ, ಸೊ ಅಲ್ಲಿಗೆ ಬಂದಿದ್ದೀವಿ. ಅಂಗನವಾಡಿನಲ್ಲೂ ಹಾಕಿಸ್ತಾರೆ, ನಮಗಿದು ಹತ್ತಿರ ಆಗತ್ತೆ ಅಂತ ಇಲ್ಲಿಗೆ ಬಂದಿದ್ದೀವಿ ನಾವು. ಸೊ ಪಲ್ಸ್ ಪೋಲಿಯೋ ಇವಾಗ ಹಾಕಿಸ್ಕೊಂಡು ಮತ್ತೆ ಕರ್ಕೊಂಡು ಹೋಗಬೇಕು. ಪಾಪು ಅಂತೂ ನೋಡಿ ಬಾಯಿನೇ ಓಪನ್ ಮಾಡ್ತಾ ಇರಲಿಲ್ಲ, ಮತ್ತೆ ಹೆಂಗೋ ಮಾಡಿ ಓಪನ್ ಮಾಡಿಸಿ ಮತ್ತೆ ನೋಡಿ ಬೆರಳೆಲ್ಲ ಹಾಕ್ಬಿಟ್ಟು ಓಪನ್ ಮಾಡಿಬಿಟ್ರು. ಆಮೇಲೆ ಡ್ರಾಪ್ ಹಾಕಿದ್ರು. ನೀವು ಕೂಡ ನಿಮ್ಮ ಮಕ್ಕಳಿಗೆ 5 ವರ್ಷದ ಕೆಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕ್ಸಿದ್ರ ಏನು ಅಂತಲೂ ಕಮೆಂಟ್ ಮಾಡಿ, ಹಾಕಿಸಿ ಮಿಸ್ ಮಾಡಿದೆ, ಓಕೆನಾ? ಸೊ ಪಲ್ಸ್ ಪೋಲಿಯೋ ಎಲ್ಲ ಹಾಕಿದ ನಂತರ ಇವಾಗ ಅವ್ರು ಚಾಕ್ಲೇಟ್ ಎಲ್ಲ ಕೊಟ್ಟಿದ್ರು, ಸುಮ್ಮನೆ ಇಟ್ಕೊಂಡು ಕೂತಿದ್ದಾಳೆ. ಆ್ಯಂಡ್ ಇವಾಗ ನಾವು ಮದುವೆ ಫಂಕ್ಷನ್ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ಸೊ ಕಾರೆಲ್ಲ ಪಾರ್ಕ್ ಮಾಡಿ ಇವಾಗ ಇಲ್ಲಿ ಬಂದಿದ್ದೀವಿ.
ಹಾಗೆಯೇ ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಅಲ್ಲಿ ಊಟ ಮಾಡಿಕೊಂಡು ವಾಪಸ್ ಹೊರಟ್ವಿ ನಾವು. ಮನೆಗೆ ಬಂದಮೇಲೆ ನಾನು ಮತ್ತೆ ಇಮಿಡಿಯೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಮತ್ತು ಮಾವ ಇಲ್ಲಿ ಹಲಸಿನ ಹಣ್ಣು ಸಿಕ್ಕಿತ್ತು, ಈ ವರ್ಷದ ಫಸ್ಟ್ ಹಲಸಿನ ಹಣ್ಣು ಅಂತಲೇ ಹೇಳ್ಬೋದು. ಚಿಕ್ಕ ಮಾವನ ಮನೆಯಲ್ಲಿ ಬಿಟ್ಟಿತ್ತು. ಸೊ ಅವ್ರನ್ನ ಸ್ವಲ್ಪ ಹಲಸಿನ ಹಣ್ಣೆಲ್ಲ ಕೊಟ್ಟಿದ್ದರು, ಅದನ್ನು ಇವಾಗ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಹಾಗೆಯೇ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಹಲಸಿನ ಹಣ್ಣು. ಸೊ ಈ ಥರ ಫಸ್ಟ್ ಟೈಮ್ ತಿನ್ನೋವಾಗ ಅದೊಂಥರ ಚೆನ್ನಾಗಿ ಅನಿಸುತ್ತೆ ನಮಗೆ, ವರ್ಷದ ಮೊದಲನೇ ಹಲಸಿನ ಹಣ್ಣು ಅಂತ ಒಂಥರ ತುಂಬ ಟೈಮಿಂದ ತಿಂದೇ ಇರಲ್ವಲ್ವ, ಆವಾಗ ಒಂಥರ ಚೆನ್ನಾಗಿ ಅನಿಸುತ್ತೆ. ನನಗಂತೂ ಹಲಸಿನ ಹಣ್ಣು ಅಂದರೆ ತುಂಬಾ ಇಷ್ಟ. ಹಣ್ಣು ಹಂಗೇ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ನನಗೆ ಅನಿಸುತ್ತೆ, ನಂಗೆ ತುಂಬ ಇಷ್ಟ. ಆ್ಯಂಡ್ ಪಾಪು ಕೂಡ ಇಲ್ಲಿ ತಿನ್ನಿಸ್ತಾ ಇದ್ದೀನಿ, ತಿಂತಾಳೋ ಏನೋ ನೋಡೋಣ ಅಂತ. ಅವಳು ಆಟ ಆಡೋದೊಂದೇ ಕಾಲಿಂಗ್ ಬೆಲ್ಲು ಗೊತ್ತಾಗ್ಬಿಟ್ಟಿದೆ ಎಲ್ಲಿದೆ ಅಂತ, ಅದನ್ನು ಪ್ರೆಸ್ ಮಾಡಬೇಕು ಅಂತಲೇ ನೋಡಿ ಈ ಥರ ಮಾಡ್ತಾಳೆ. ಇವಾಗಂತೂ ಹೊರಗಡೆ ಕರ್ಕೊಂಡು ಬಂದರೆ ಜಸ್ಟ್ ಕಾಲಿಂಗ್ ಬೆಲ್ ಪ್ರೆಸ್ ಮಾಡದೆ ಒಳಗಡೆ ಹೋಗೋದಕ್ಕೇ ಬಿಡೋದಿಲ್ಲ, ಆ ಥರ ಅಭ್ಯಾಸ ಆಗೋಗ್ಬಿಟ್ಟಿದೆ ಅವಳಿಗೆ. ಒಂದೆರಡು ಸರಿ ಏನೋ ತೋರಿಸಿದ್ದೆ ನಾನು, ಏನೋ ಹಠ ಮಾಡ್ತಾಯಿದ್ಲು ಅಂತ. ಬಟ್ ಇವಾಗ ನೋಡಿ ಹಲಸಿನ ಹಣ್ಣೆಲ್ಲ ತಿಂದೆ ಏನೋ ಸುಮ್ಮನೆ ಈ ಥರ ಎಲ್ಲ ಮಾಡ್ತಾಳೆ ಇವಾಗ.
ಫ್ರೆಂಡ್ಸ್, ಈ ವ್ಲಾಗನ್ನು ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. ಇವಾಗಿನ್ನೇನು ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ ಆಮೇಲೆ. ಸೊ ನೆಕ್ಸ್ಟು ನಾಳೆ ದಿನ ಹೆಂಗಿರುತ್ತೆ ತೋರಿಸ್ತೇನೆ.
Hello friends, welcome back to my channel. Friends, ಇವತ್ತು ಸಂಜೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಈವ್ನಿಂಗ್ ಇವಾಗ ಟೈಮ್ ಬಂದು 4 ಗಂಟೆ. ಸೊ ನಮ್ಮ ಚಿಕ್ಕ ಮಾವನ ಮನೆಗೆ ಹೋಗೋಣ ಅಂತ ವ್ಲಾಗ್ ಶುರು ಮಾಡಿದ್ದೀನಿ. ನೋಡಿ, ಅಪ್ಪ ಮಗಳು ಇಲ್ಲಿ ಹೋಗ್ತಾ ಇದ್ದಾರೆ. ತೋಟದಲ್ಲೇ ನಡ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ ಪಾಪು ಅಂತೂ ನಾನು ಇಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸುಮ್ಮನೆ ಏನೇನೋ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾಳೆ ಅಲ್ಲ. ಹಾಂ, ಹೋಪ ಹೋಪ, ಒಂದು ಸೆಕೆಂಡ್ ನಿಲ್ಲೋದಕ್ಕೆ ಗೊತ್ತಿಲ್ಲ, ಆ ಕಡೆ ಹೋಗೋಣ ಅನ್ನೋ ಥರ ಕೈ ತೋರಿಸ್ತಾಳೆ. ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡೋಣ.
ಹಾಗೆಯೇ ಇಲ್ಲಿ ತೋಟದಲ್ಲಿ ಮಾವಿನಕಾಯಿ ಮರ ಕೂಡ ಹೂ ಬಿಟ್ಟಿತ್ತು. ಆ್ಯಂಡ್ ಸಣ್ಣ ಸಣ್ಣ ಕಾಯಿಗಳು ಬೇರೆ ಆಗಿತ್ತು. ಸೊ ಕಾಯಿಗಳೇನಾದರೂ ಸಿಗುತ್ತಾ ಏನು ನೋಡ್ಕೊಂಡು ಹೋಗೋಣ ಅಂತ ಅಲ್ಲ ಆ ಕಡೆನೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಕೆರೆ ಪಕ್ಕದಿಂದ ಹೋಗುವಾಗ ಒಂಥರ ಚೆನ್ನಾಗಿರುತ್ತೆ. ಅಂದರೆ ಒಂದೊಂದ್ಸರಿ ಭಯನೂ ಆಗುತ್ತೆ, ಮಳೆಗಾಲದಲ್ಲೆಲ್ಲ ಭಯ ಆಗುತ್ತೆ, ನನಗಂತೂ ಒಂದು ಸ್ವಲ್ಪ ಭಯ ಆಗುತ್ತೆ. ಆ್ಯಂಡ್ ಹಾಗೆಯೇ ಪಪ್ಪುನ ಎತ್ಕೊಂಡು ಇವಾಗ ತೋಟದ ಕಡೆ ಹೋಗ್ತಾ ತೋಟದಲ್ಲೇ ನಡ್ಕೊಂಡು ಹೋಗ್ತಾ ಇದ್ವಿ. ಮಾವಿನ ಗಿಡ, ಮಾವಿನ ಮರ ಇದೆಯಲ್ಲ, ಅದು ಕಾಟು ಮಾವಿನ ಮರ, ಅಂದರೆ ತುಂಬ ದೊಡ್ಡದಾಗೋದಿಲ್ಲ ನೋಡಿ, ಚಿಕ್ಕ ಚಿಕ್ಕದಿರುತ್ತೆ. ಹಣ್ಣೆಲ್ಲ ತುಂಬಾ ರುಚಿಯಾಗಿರುತ್ತೆ, ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಸಿಕ್ಕಿದ್ರೆ ತಗೊಂಡು ಉಪ್ಪು ಹಾಕ್ಬಿಟ್ಟು ತಿನ್ನೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಅದರ ಮರದ ಬುಡಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೇನಾದರೂ ಬಿದ್ದು ಸಿಗುತ್ತೋ ಏನು ನೋಡೋಣ ಅಂತ. ತುಂಬ ದೊಡ್ಡ ಮರ, ಕೊಯ್ಯೋದಕ್ಕಂತೂ ಆಗೋದಿಲ್ಲ ಅದರಿಂದ. ಸೊ ಹಾಗಾಗಿ ನೋಡಿ ಇಲ್ಲಿ ಇವಾಗ ಹುಡುಕ್ತಾ ಇದ್ದೀನಿ ನಾನು.
ನೋಡಿ, ಮಾವಿನ ಮರದ ಕೆಳಗಡೆ ಸುತ್ತಾಡ್ತಿದ್ದಾಳೆ.
ಆ್ಯಂಡ್ ಪಾಪುನ ಇಟ್ಕೊಂಡು ಹುಡುಕೋದಕ್ಕಾಗೋದಿಲ್ಲ. ಆ್ಯಂಡ್ ಮಾವಿನಕಾಯಿ ಮುಟ್ಟಿದ ನಂತರ ಅವಳನ್ನು ಮುಟ್ಟಿದ್ರೂ ಆಗೋದಿಲ್ಲ, ಅದು ಸೊನೆ ಇರುತ್ತೆ ಅಲ್ವಾ, ಅದು ಸ್ಕಿನ್ಗೆಲ್ಲಾದರೂ ಟಚ್ ಆಗಿಬಿಟ್ರೆ ಅದು ಒಂಥರ ಸುಟ್ಟು ಗಾಯದ ಥರ ಆಗಿಬಿಡತ್ತೆ.
ತುಂಬ ದೊಡ್ಡ ಮರ ಇದು. ಬಿದ್ದಿರೋದನ್ನೇ ಹಾಕ್ಬೇಕಷ್ಟೆ.
ಅದಕ್ಕೋಸ್ಕರ ಸುಮ್ಮನೆ ನಾನು ಅವಳನ್ನು ಎತ್ಕೊಂಡಿದ್ರು, ಆಮೇಲೆ ನನ್ನ ಹಸ್ಬೆಂಡ್ ಎತ್ಕೊಂಡ್ಬಿಟ್ರು. ಇಲ್ಲ ಅಂತಂದು ತುಂಬ ಕಷ್ಟ ನೋಡಿ. ನಾನು ಮಾವಿನಕಾಯಿ ಎತ್ತೀನಿ, ನೀವು ಇವಳನ್ನು ಹಿಡ್ಕೊಳ್ಳಿ ಅಂತಂದ್ಬಿಟ್ಟು ಅವ್ರ ಹತ್ರ ಕೊಟ್ಬಿಟ್ಟೆ. ಸೊ ಅವರು ವೀಡಿಯೋ ಮಾಡ್ತಾ ಅವಳನ್ನು ಕೂಡ ಎತ್ಕೊಂಡ್ರು. ಆ್ಯಂಡ್ ಮರ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಯಾರು ಕೂಡ ಇದಕ್ಕೆ ಹತ್ತೋದಕ್ಕೇನೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡದಾಗಿದೆ. ತುಂಬ ಹಳೆ ಮರ ಅಂತ ಹೇಳ್ತಾ ಇದ್ರು. ಸೊ ಮಾವಿನಕಾಯಿ ಸಿಗುತ್ತಾ ಅಂತ ಹುಡುಕ್ತಾ ಇದ್ದೀನಿ ನಾನು. ಚಿಕ್ಕವರಿದ್ದಾಗಂತೂ ಈ ಥರ ಮಾವಿನಕಾಯಿ ಹಾಕ್ಬಿಟ್ಟು ಅದೇ ಒಂದು ಕಲ್ಗೂ ಏನಾದರೂ ಉಜ್ಜಿಬಿಟ್ಟು ಅದ್ರ ಸೊನೆ ಎಲ್ಲ ತೆಗೆದು ತಿನ್ನೋವಂಥ ಮಜಾನೇ ಬೇರೆ. ಯಾರ್ಯಾರು ಆ ಥರ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆಲ್ಮೋಸ್ಟ್ ಚಿಕ್ಕವರಿದ್ದಾಗ ಮಾವಿನ ಮರ ಎಲ್ಲ ಮನೆ ಅಕ್ಕಪಕ್ಕ ಇದ್ರಂತೂ ಈ ಥರ ಮಾಡೇ ಮಾಡಿರ್ತೀವಿ ಅಲ್ವಾ. ಸೊ ನೀವು ಯಾರಾದರೂ ಈ ಥರ ಮಾಡಿರೋದಿದ್ರೆ ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ ಎಲ್ಲ ಓದೋದಕ್ಕೆ.
ನೋಡಿ, ಇಷ್ಟು ಮಾವಿನಕಾಯಿ ತೊಗೊಂಡ್ವಿ, ಚೆನ್ನಾಗಿರೋದು ನೋಡ್ಕೊಂಡು. ಆ್ಯಂಡ್ ಕೆಳಗಡೆ ಬಿದ್ದಾಗೆಲ್ಲ ಒಡೆದೋಗುತ್ತೆ, ಎಲ್ಲ ತುಂಬ ಹಳೇದಾಗಿಬಿಟ್ಟಿರೋದು ಚೆನ್ನಾಗಿರೋದಿಲ್ಲ, ಮೆತ್ತ ಮೆತ್ತನೆ ಆಗೋಗಿರುತ್ತೆ. ಸೊ ಚೆನ್ನಾಗಿರೋದು ಒಂದು ಸ್ವಲ್ಪ ಇಟ್ಕೊಂಡು ಒಂದು ಬಾಳೆ ಎಲೆನಲ್ಲಿ ಹಾಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಚಿಕ್ಕ ಮಾವನ ಮನೆಗೆ ಹೋಗ್ತಾ ಇದ್ದೀವಲ್ವಾ, ಹೆಂಗೋ ಅಲ್ಲೇ ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಅಲ್ಲೆಲ್ಲರೂ ಕೊಟ್ಬಿಟ್ಟು ತಿನ್ನೋಣ ಅಂತ ಅಂದ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಥರ ಚೆನ್ನಾಗಿರುತ್ತೆ ಈ ಥರ. ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ತಿನ್ನಬೇಕು. ಹೋಗ್ಬೇಕಾದ್ರೆ ಏನಾಯಿತು ಗೊತ್ತಾ, ಸ್ಪ್ರಿಂಕ್ಲರ್ ಇರುತ್ತಲ್ಲ ಅದು ಹಾಕ್ಬಿಟ್ಟಿದ್ರು. ಸೊ ಇನ್ನೇನು ಮಾಡೋದು, ಹೆಂಗೋ ತಪ್ಪಿಸ್ಕೊಂಡು, ಪಾಪು ಬೇರೆ ಇದ್ಲಲ್ವಾ, ಹೆಂಗೋ ಅಲ್ಲೋ ಇಲ್ಲೋ ಇಳ್ಕೊಂಡು ಹತ್ಕೊಂಡು ಹೋದ್ವಿ. ಇಲ್ಲ ಅಂತಂದರೆ ಪಾಪು ಒದ್ದೆ ಆಗ್ಬಿಡ್ತಿದ್ಲು. ಅವಳಿಗೇನು ಆಗೋದಿಲ್ಲ, ಅವಳು ತುಂಬ ಎಂಜಾಯ್ ಮಾಡ್ತಾಳೆ, ನೀರೆಲ್ಲ ಬಂದಾಗ ತುಂಬ ಖುಷಿ ಪಡ್ತಾಳೆ. ಬಟ್ ನಮಗೇನೆ ಭಯ. ಸೊ ಆ್ಯಂಡ್ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ಇವಾಗ ವಾಪಸ್ ಹೊರಟ್ವಿ. ಸೊ ವಾಪಸ್ ಮನೆಗೆ ಬಂದಮೇಲೆ ಡೋರಾ ಇದ್ದಾಳಲ್ಲ, ಅವಳನ್ನು ವಾಕಿಗೆ ಕರ್ಕೊಂಡು ಹೋಗ್ಬೇಕಿತ್ತು ಅಂತ ಸ್ವಲ್ಪ ಬೇಗನೆ ಹೊರಟ್ವಿ. ಕತ್ಲಾದ್ಮೇಲೆ ಆಮೇಲೆ ಕಷ್ಟ ಆಗತ್ತೆ ಅಂತ. ನೋಡಿ, ಇವಾಗಲೇ ಸಂಜೆ ಆಗೋಗ್ಬಿಟ್ಟಿತ್ತು. ಸುಮ್ಮನೆ ಮತ್ತೆ ಒಂದು ವಾಕಿಂಗ್ ಅಂತ ಆ ಕಡೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ರೋಡಲ್ಲೇ ಸ್ವಲ್ಪ ಮೇಲೆಗಡೆವರೆಗೂ ಹೋಗೋಣ ಅಂತ. ಅಲ್ಲೇ ಒಂದು ಬೀಜದ ಮರ ಇತ್ತು, ಗೇರು ಬೀಜದ ಮರ. ಸೊ ಅದರಲ್ಲಿ ಗೇರು ಹಣ್ಣು ಎಲ್ಲ ಆಗಿತ್ತು ಅಂತ ಅಂದ್ಬಿಟ್ಟು ಒಂಥರ ಕೊಯ್ಯೋಣ ಅಂತ ಅನ್ಕೊತಾ ಇದ್ದೆ ನಾನು. ಸೊ ಏನಂದರೆ ಇವಾಗ ಒಂಥರ ಚೆನ್ನಾಗಿರುತ್ತೆ ನನಗೆ ಆ ಥರದ್ದೆಲ್ಲ, ಒಂಥರ ವೈಲ್ಡ್ ಫ್ರೂಟ್ಸ್ ಅಂತ ಹೇಳ್ಬೋದು, ಅದೆಲ್ಲ ಇಷ್ಟ ಆಗುತ್ತೆ ಯಾರಾದರೂ. ಆ್ಯಂಡ್ ಒಂದಷ್ಟು ಜನಕ್ಕೆ ಅದನ್ನು ತಿಂದಾಗ ಕೆಮ್ಮು ಬರೋ ಥರ ಎಲ್ಲ ಆಗುತ್ತೆ, ಉಪ್ಪು ಹಾಕ್ಕೊಂಡು ತಿಂತಾರೆ, ಅದೆಲ್ಲ ತುಂಬಾ ರುಚಿಯಾಗಿರುತ್ತೆ. ಸೊ ಇಲ್ಲಿ ಅದೊಂದು ಕಾಣಿಸ್ತು ನನಗೆ. ಸೊ ಅದನ್ನು ಕೊಯ್ಬೇಕು ಅಂತಂದ್ಬಿಟ್ಟು ಕೋಲೆಲ್ಲ ತೊಗೊಂಡು ಹೆಂಗೋ ಸರ್ಕಸ್ ಮಾಡಿ ಕೊಯ್ದು ಬಿಟ್ಟೆ. ಬಟ್ ಒಂದು ಸೈಡ್ ಏನೋ ಒಂಥರ ಬಿದ್ದಾಗ ಒಂದು ಸ್ವಲ್ಪ ಜುಜ್ದಂಗೆ ಆಗಿಬಿಟ್ಟಿತ್ತು. ಮತ್ತು ಹೆಂಗೋ ಅರ್ಧ ಸಿಕ್ತು ಅಲ್ವಾ, ಸೊ ಅದನ್ನೇ ತಿನ್ನೋಣ ಅಂತಂದ್ಬಿಟ್ಟು ತಿಂದ್ವಿ. ಒಂಥರ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇನ್ನೊಂದು ಸ್ವಲ್ಪ ಹಣ್ಣಾಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಓಕೆ, ಚೆನ್ನಾಗಿತ್ತು. ನೋಡ್ಬೋದು ಇಲ್ಲೆಲ್ಲ ಎಳೆದಿದೆ, ಕೆಲವೊಂದು ಸ್ವಲ್ಪ ಬೆಳ್ದಂಗಿದೆ, ಬಟ್ ಓಕೆ, ಚೆನ್ನಾಗಿತ್ತು ಹಣ್ಣು ಅಂತಲೇ ಹೇಳ್ಬೋದು.
ನೋಡಿ, ಇಲ್ಲಿ ಒನಕೆ ಒಬ್ಬ ಹೋಗ್ತಾ ಇದ್ದಾರೆ.
ಇದೆಲ್ಲ ನೋಡಿ ಜಾಗ್ರತೆ.
ನಮ್ಮ ಡೋರನ್ ಜೊತೆ ಈ ಥರ ರೋಡಲ್ಲಿ ನಡ್ಕೊಂಡು ಹೋಗೋದು ತುಂಬಾ ಡೇಂಜರ್. ಮೊನ್ನೆ ನನ್ನನ್ನು ಬೀಳಿಸ್ಬಿಟ್ಟಿತ್ತು.
ಹಿಡ್ಕೊಳೈತೆ.
ಇವಳಿಗೆ ಸಂಜೆ ಆದಾಗ ಕಾಯಿ ಹಣ್ಣಿನ ಥರ ಕಾಣಿಸ್ತು ಅನ್ಸುತ್ತೆ. ಗೇರು ಬೀಜ ಕೊಯ್ದಿರೋದು ತೋರ್ಸು, ಹಣ್ಣು ತೋರ್ಸು. ಅದು ಅಷ್ಟು ಸ್ವೀಟ್ ಇಲ್ಲ.
ಅಯ್ಯೋ, ತಗೊಂಡು ತಗೊಂಡು ತಗೊಂಡು. ಹಣ್ಣು.
ತಿನ್ನು.
ಈ ಕಡೆ ತಿಂಬಲ ಹಾಲು ಒಂದೇ ಹೊಡೆತ ಬಿಟ್ಕೊಳ್ಳಿ. ಇನ್ನೊಂದು ಪೀಸ್, ನಿಂಗೆ ಒಂದು ಪೀಸ್.
ಬೇಡ ಬಿಡು.
ನೋಡುದ ಉಂಡೆಗೆ ಬೇಕಾ? ಇಂದಾ, ತಿನ್ನಿ. ಎಂತ ಇದು?
ಅಷ್ಟೊಂದು ಸ್ವೀಟ್ ಇಲ್ಲ.
ಡೋರ ನೋಡಿ, ಮನೆಗೆ ರೀಚ್ ಆಗಿ ಆಯ್ತು.
ಇದು
ಬತ್ತೀಗ ಪುನಃ ಕೋಲ್ ತಕೊಂಡು ನೋಡು.
ಎಷ್ಟು ಸಣ್ಣ.
ವಾಕೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನೋಡಿ, ಇಲ್ಲಿ ಪಾಪು ಆಟ ಆಡ್ತಾ ಇದ್ದಾಳೆ. ಅವಳು ಅಜ್ಜಿ ತಾತನ ಜೊತೆ ಆಟ ಆಡ್ತಾ ಇದ್ದಾಳೆ. ಸೊ ಬಾಲೆಲ್ಲ ಹಿಡ್ಕೊಂಡು ಎಲ್ಲ ಹರಡ್ಬಿಡ್ತಾಳೆ ನೋಡಿ. ಆ್ಯಂಡ್ ನನಗೊಂದು ಸ್ವಲ್ಪ ಪಕೋಡ ಮಾಡೋದಕ್ಕಿತ್ತು ಅಂತಂದ್ಬಿಟ್ಟು ನಾನು ಅದು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದೆ. ಇವ್ನು ನನ್ನ ಹಸ್ಬೆಂಡ್ ಒಂದು ಸ್ವಲ್ಪ ಶೂಟ್ ಮಾಡಿದ್ರು, ಅದನ್ನೇ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಒಬ್ಬರು ಕಮೆಂಟ್ ಮಾಡಿ ಕೇಳಿದ್ರಿ ಅಲ್ವಾ, ನನ್ನ ಇಯರಿಂಗನ್ನು ತೋರಿಸಿ, ಇಯರಿಂಗ್ ಕಲೆಕ್ಷನನ್ನು ತೋರಿಸಿ ಅಂತ. ಸೊ ನಾನು ಈ ವ್ಲಾಗ್ ಎಂಡಲ್ಲಿ ಹಾಕಿರ್ತೀನಿ. ನನ್ನ ಇಯರಿಂಗ್ ಮೊನ್ನೆ ನಾನು ಏನು ಮದುವೆಗೆ ಹಾಕ್ಕೊಂಡು ಹೋಗಿದ್ದೆ ಅಲ್ವಾ, ಆ ಇಯರಿಂಗನ್ನು ಶೇರ್ ಮಾಡ್ತೀನಿ. ಯಾವ ಥರ ಇದೆ ಡಿಸೈನು, ಏನು ಎತ್ತ ಅಂತ ಅದ್ರ ಡೀಟೇಲ್ಸನ್ನು ಕೊಡ್ತೀನಿ. ಸೊ ವ್ಲಾಗನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ನಾನು ಯಾವಾಗ ಇಯರಿಂಗನ್ನು ಹಾಕ್ತೀನಿ, ಆವಾಗ ನಿಮ್ಗೆ ಆ ಡಿಸೈನನ್ನು ತೋರಿಸ್ತೀನಿ. ನನ್ನ ಹತ್ರ ಜಾಸ್ತಿ ಏನೂ ಇಲ್ಲ, ಒಂದು ನಾಲ್ಕೈದು ಇದೆ ಅಷ್ಟೇ. ಇವಾಗ ನೋಡಿ, ಬಜ್ಜಿ ಮಾಡ್ತಾ ಇದ್ದೆ ನಾನು, ಪಕೋಡ ಮಾಡ್ತಾ ಇದ್ದೆ ಕಾಲಿಫ್ಲವರ್ದು. ನಾನು ಆಲ್ರೆಡಿ ಇದು ರೆಸಿಪಿ ಶೇರ್ ಮಾಡಿದ್ದೀನಿ, ಇವಾಗ ಮತ್ತೇನು ಶೇರ್ ಮಾಡ್ತಾ ಇಲ್ಲ. ಫ್ರೆಂಡ್ಸ್, ಇವಾಗ ತೋರಿಸ್ತೀನಿ ನಾನು ಮದುವೆಗೆ ಹಾಕಿದ್ದೆ ಅಲ್ವಾ ಆ ಕಿವಿ ಓಲೆನ ಹೆಂಗಿದೆ ಅಂತ. ಇದು ಬಂದು ಜುಮ್ಕ ನೋಡಿ, ಈ ಥರ ಇದೆ. ಗ್ರೀನ್ ಸ್ಟೋನ್ ಇದೆ ಆ್ಯಂಡ್ ವೈಟ್ ಸ್ಟೋನ್ ಇದೆ, ಮುತ್ತು ಕೂಡ ಇದೆ ಅದರಲ್ಲೇ. ಈ ಥರ ಇದೆ. ಇದು ಸಿಲ್ವರ್ ಜ್ಯುವೆಲ್ರಿ, ಗೋಲ್ಡ್ ಕೋಟಿಂಗ್ ಇರುತ್ತೆ ಇದಕ್ಕೆ. ಆ್ಯಂಡ್ ಯಾಕೆ ನಾನು ಸಿಲ್ವರ್ ಜ್ಯುವೆಲ್ರಿನಲ್ಲಿ ಇತ್ತು ಜುಮ್ಕ ತೊಗೊಂಡೆ ಅಂತಂದರೆ, ನನಗೊಂದು ಸ್ಟೋನ್ ಇರೋವಂಥ ಜುಮ್ಕ, ಆಮೇಲೆ ಒಂದು ಲಾಂಗ್ ಚೈನು, ನೆಕ್ಲೆಸ್ ಸೆಟ್ ಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನನ್ನ ಹಸ್ಬೆಂಡ್ಗೆ ಸ್ಟೋನ್ ಇರೋದು ಗೋಲ್ಡಲ್ಲಿ ತೊಗೊಳೋದಕ್ಕೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಆ್ಯಂಡ್ ಇವಾಗ ಹೆಂಗೂ ಟ್ರೆಂಡಲ್ಲಿದೆ ಅಲ್ವಾ, ಸಿಲ್ವರ್ ಜ್ಯುವೆಲ್ರಿನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡಿರೋದು. ಆ್ಯಂಡ್ ನನ್ನ ಹತ್ರ ಇನ್ನೂ ಒಂದು ಆ್ಯಂಟಿಕ್ ಗೋಲ್ಡ್ದು ಜುಮ್ಕ ಇದೆ, ಅದು ಪ್ಯೂರ್ ಗೋಲ್ಡ್ ಜುಮ್ಕ. ಸೊ ಇನ್ನೊಂದ್ಸರಿ ಯಾವಾಗಾದರೂ ಡಿಸೈನನ್ನು ಶೇರ್ ಮಾಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ನೋಡಿ ಇದು ಹಿಂಗಿದೆ ಅಂತ. ತುಂಬಾ ಬ್ಯೂಟಿಫುಲ್ ಆಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ಮ್ಯಾಚಿಂಗ್ ಒಂದು ಲಾಂಗ್ ಹಾರ ಇತ್ತು. ಸೊ ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ನಾನು ಇದನ್ನು ಚೂಸ್ ಮಾಡಿ ಸೆಲೆಕ್ಟ್ ಮಾಡಿ ತೊಗೊಂಡಿರೋದು. ಇದು ತೊಗೊಂಡು ಆಲ್ಮೋಸ್ಟ್ ಒಂದು 2 ಇಯರ್ಸ್ ಆಯಿತು ಅಂತಂದರೆ ಒಂಚೂರು ಏನೂ ಕಲರ್ ಫೇಡ್ ಆಗೋದು ಆ ಥರ ಎಲ್ಲ ಏನೂ ಆಗಿಲ್ಲ. ಪ್ಯೂರ್ ಸಿಲ್ವರ್ಗೆ ನಿಮಗೆ ಗೋಲ್ಡ್ ಕೋಟಿಂಗ್ ಇರುತ್ತೆ ಇದಕ್ಕೆ. ಆ್ಯಂಡ್ ಆಲ್ರೆಡಿ ಹೇಳಿರೋ ಹಾಗೆ ನಾನು ಇದನ್ನು ತೊಗೊಂಡಿರೋದು ಬಂದು ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸು ಮ್ಯಾಂಗ್ಳೂರಿನ ಶಾಪಿಂದ ತೊಗೊಂಡಿರೋವಂಥದ್ದು. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಈ ಥರ ಆಯಿತು ನನ್ನ ಜುಮ್ಕಾ ಡಿಸೈನ್ ನಾನು ತೋರಿಸ್ತೀನಿ ಅಂತ ಅಂದಿದ್ದೆ ಅಲ್ವಾ. ಸೊ ಈ ಥರ ಇದೆ. ನಿಮ್ಗೆ ಇಷ್ಟ ಆಯಿತಾ ಏನು ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಇವತ್ತಿನ ವ್ಲಾಗ್ ಈ ಥರ ಆಯಿತು. 2 ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.